ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ? ಫೈನಲಿ ಸಾಧನಾಗೆ ಸರಿಯಾಗಿ ಟಕ್ಕರ್ ಕೊಟ್ಟೇ ಬಿಟ್ಲಲ್ಲ ಸುಮನ. ಒಂದಲ್ಲ ಎರಡಲ್ಲ, ಎಷ್ಟು ಬಾರಿ ಕಪಾಳಕ್ಕೆ ಬಾರಿಸಿದ್ಲಪ್ಪ ಸುಮನ. ಆ ಕಡೆ ಕಾತ್ಯಾಯನಿನೇ ಕೊಡ್ತಿದ್ದಾರೆ ಬಿಗ್ ಟ್ವಿಸ್ಟ್. ಈ ಕಡೆ ಜಯರಾಮನ ಪ್ರಾಣ ಅಪಾಯದಲ್ಲಿದೆ, ಕಾಪಾಡೋರು ಯಾರು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಧೃತಿ ಪುಟ್ಟ ಎಲ್ಲೂ ಕಾಣಿಸ್ತಿಲ್ಲ. ಈ ಕಡೆ ಪಂಚಾಂಗ ಅವರು ಅವರ ಧೃತಿ ಪುಟ್ಟನ ಯಾರೋ ಬಲೂನ ಇಟ್ಕೊಂಡಿರೋರು ಕರ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ನಿಜವಾಗ್ಲೇ ಅವರೇ ಕರ್ಕೊಂಡು ಹೋಗಿರ್ತಾರೆ ಮಕ್ಕಳು ಕಳ್ಳರು. ತಕ್ಷಣ ಈ ಕಡೆ ಸುಮ್ಮನೆ ಹೋಗಿ ಅವ್ರ ಜೊತೆ ಸಖತ್ತಾಗಿ ಫೈಟ್ ಮಾಡಿ ಧೃತಿ ಪುಟ್ಟನ ವಾಪಸ್ ಕರ್ಕೊಂಡು ಬರ್ತಿದ್ದಾರೆ. ಅದಕ್ಕೂ ಮೊದಲು ಈ ಕಡೆ ಜಯರಾಮ್ ಹಾಗೆ ಅವರ ಹೆಂಡತಿ ಸಾಧನ ಇಬ್ಬರು ಕೂಡ ತುಂಬಾ ಟೆನ್ಸ್ಡ್ ಆಗಿರ್ತಾರೆ. ಈ ಕಡೆ ಏನೂ ಆಗೋದಿಲ್ಲ, ಎಲ್ಲ ಕೂಡ ಒಳ್ಳೇದಾಗುತ್ತೆ. ಧೃತಿ ಪುಟ್ಟ ನಿಮ್ಮನ್ನೇ ಕರ್ಕೊಂಡು ಬರ್ತೀನಿ ಅಂತ ಹೋದ್ಲು, ಆದರೆ ಕಾಣಿಸ್ತಿಲ್ಲ ಅಂತ ಅಂದ್ಕೊಂಡು ಗಾಬರಿ ಆಗ್ತಿದ್ರೆ, ಏನೂ ಗಾಬರಿ ಪಡಬೇಕಾಗಿಲ್ಲ, ಸುಮ್ಮನಕ್ಕ ಅವ್ರ ಜೊತೆ ಫೈಟ್ ಮಾಡಿ ಧೃತಿ ಪುಟ್ಟನ ಕರ್ಕೊಂಡು ಬಂದರು ಅಂತ ಹೇಳ್ತಾರೆ ಪಂಚಾಂಗ. ಈ ಕಡೆ ಧೃತಿ ಪುಟ್ಟನ ನೋಡಿ ಅಪ್ಪ ಅಮ್ಮಗೆ ತುಂಬಾ ಖುಷಿ ಆಗುತ್ತೆ. ನಂತರ ಈ ಕಡೆ ಅಯ್ಯೋ ಬಲೂನ್ ಮಾರೋರು ನನ್ನ ಕರ್ಕೊಂಡು ಹೋಗ್ಬಿಟ್ರು, ಬಲೂನ್ನ ನೋಡಿ ಖುಷಿಯಾಗಿ ಅವರಿಂದ ಹೋಗ್ಬಿಟ್ಟೆ, ಆಮೇಲೆ ಚಿಕ್ಕಮ್ಮ ಬಂದು ಕಾಪಾಡಿದ್ದು ಅಂತ ಹೇಳಿದೆ. ಫೈನಲಿ ಈ ಕಡೆ ನೋಡಿದ್ದೆ ಖುಷಿ ಆಗ್ಬಿಡುತ್ತೆ ಮೊಮ್ಮಗಳನ್ನ ಎಲ್ರಿಗೂ ಕೂಡ. ನಂತರ ಡ್ರೆಸ್ನ ಚೇಂಜ್ ಮಾಡ್ಕೊಂಬರ್ಬೇಕು ಅಂದಾಗ ನನ್ನ ಹತ್ರನೇ ಒಂದು ಹೊಸ ಡ್ರೆಸ್ ಇದೆ, ಅದನ್ನೇ ಹಾಕ್ಕೊಂಡು ಬರ್ತೀನಿ ಅಂತ ಹೇಳಿ ಧೃತಿ ಪುಟ್ಟನ ಕರ್ಕೊಂಡು ಹೋಗ್ತಿದ್ದಾಗೆ ಈ ಕಡೆ ಸಾಧನಾಗೆ ಫುಲ್ ಸಿಟ್ಟು ಬಂದ್ಬಿಡುತ್ತೆ. ಈ ಕಡೆ ಚಿಕ್ಕಮ್ಮ ತುಂಬ ಮುದ್ದಾಗಿ ಮೂಗಿನ ಚೂಡಿ ಹಾಕಿ ಎಲ್ಲವನ್ನೇ ಕೂಡ ರೆಡಿ ಮಾಡಿದ್ದಾರೆ ಸುಮ್ಮನೆ ಧೃತಿ ಪುಟ್ಟನ. ಆದರೆ ಅಲ್ಲಿಗೆ ಬಂದಿದ್ದೆ, ಏನು ಸುಳ್ಳು ಹೇಳೋದು ಕಲ್ತಿದ್ಯಾ ಅಂದಾಗ, ಇಲ್ಲ ಧೃತಿ ಪುಟ್ಟ ನಿಜಾನೇ ಹೇಳಿದ್ದು, ನಾನೇ ಹೇಳಬೇಡ ನಿಜ, ನಾ ಗಾಬರಿ ಆಗ್ತಾರೆ ಅಂದೆ, ಆದರೂ ಕೂಡ ಅವಳು ನಿಜ ಹೇಳಿದ್ಲು ಅಂದಾಗ, ಹೌದಾ ಇದನ್ನೆಲ್ಲ ನೀನೇ ಮಾಡಿರೋದಲ್ವ, ನೀನು ತಂದಿರೋ ಬಟ್ಟೆ ಹಾಕೋದಕ್ಕೆ ಅಂತ ಸಾಧನ ಹೇಳ್ತಿದ್ದಾಳೆ. ನಂತರ ತಕ್ಷಣ ಮಗುನ ರೇಗೆ ಅವಳನ್ನು ಅಲ್ಲಿಂದ ಕಳಿಸ್ತಾಳೆ. ನಂತರ ಏನು ಅನ್ಕೊಂಡಿದ್ಯಾ ನೀನು, ನಿನ್ನ ಆಟ ಕೊಟ್ಲೆ ಎಲ್ಲ ನಡೆಯೋದಿಲ್ಲ, ಅವತ್ತೇ ಹೇಳಿದೆ ಅಲ್ವಾ, ಸುಮ್ಮನೆ ವಿನಾಕಾರಣ ನಿನ್ನ ಪಾಡಿಗೆ ನೀನು ಇದ್ದರೆ ಒಳ್ಳೇದು, ಇಲ್ಲ ಅಂದರೆ ರಾಜೇಶನ್ ತಲೆ ಹೇಗೆ ತೆಗೆದು ನಿನ್ನ ತಲೆನೂ ಕೂಡ ತೆಗೆದು ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ವಿಜಯಮ್ಮ ಕೂಡ ಬರ್ತಾರೆ. ಬರ್ತಿದ್ದಾಗೆ ಈ ಕಡೆ ಏನು ರಾಜೇಶನ್ ತಲೆ ಹೇಗೆ ತೆಗೆದ್ಯೋ ಹಾಗೆ ಸುಮನನ್ ತಲೆ ತೆಗಿಬೇಕು ಅಂತ ಅನ್ಕೊಂಡಿದ್ಯಾ ಅಂತದ್ದಾಗೆ ನೀನೇನಿಲ್ಲಿ ಹೇಗೆ ಬಚಾವಾದೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸುಮನ, ಏನು ನಿನ್ನ ಲೆಕ್ಕಾಚಾರ ನನ್ನ ಲೆಕ್ಕಾಚಾರ ಅವತ್ತೇ ಮುಗ್ದೋಯ್ತು, ಎಲ್ಲ ಕೂಡ ಇನ್ನೂ ಬೇರೆ ಬೇರೆನೆ, ಇನ್ನೇನೇ ಇದ್ರೂ ಹೊಸ ಲೆಕ್ಕ ಕೊಡೋದಕ್ಕೆ ನಾನು ಹೊಸ ಅವತಾರದಲ್ಲಿ ಬಂದಿರೋದು, ಇನ್ನೇನೇ ಇದ್ರೂ ನೀನು ಕಾಲೋನಿ ಸುಮನ ನೋಡ್ತೀಯಾ ಅಂತ ಅವತ್ತೇ ಹೇಳಿದ್ದೆ ಅಲ್ವಾ, ನಿಂದು ಆಟ ಜಾಸ್ತಿ ಆಗ್ತದೆ, ಸುಮ್ಮನೆ ವಿನಾಕಾರಣ ದರ್ಬಾರ್ ಮಾಡೋಕೆ ಬರಬೇಡ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ತಾರೆ. ನಂತರ ಈ ಕಡೆ ವಿಜಯಮ್ಮ ಅಂತೂ ಸುಮ್ಮನೆ, ಅವಳಿಗೇನು ಸರಿ ಇಲ್ಲ, ನಿನಗೇನಾಗಿದೆ, ನೀನೆಂಥ ಕೆಲಸ ಮಾಡಿದೆ, ದ್ರೋಹ ಮಾಡಿಬಿಟ್ಯಲ್ಲ ಅಂತ ಹೇಳಿದಾಗ ನಾನು ನೀನು ಒಂದೇ ಕಡೆ ಅಲ್ವಾ, ನಾನು ಹೇಳಿದೆ ಅಲ್ವಾ ಅವಳು ಸ್ವಾರ್ಥಿ, ಅವಳ್ದನ್ನು ನೋಡ್ಕೊಂಡು ನಿನ್ನ ಮಗನ ಜೈಲಿಗೆ ಕಳ್ಸಿದ್ಲು ಅಂತ ಅಂತ ಸಾಧನಾಚಾರಿ ಹೇಳ್ತಿದ್ರೆ, ನಿಜವಾಗ್ಲೂ ವಿಜಯಕ್ಕ ದಯವಿಟ್ಟು ನನ್ನ ಮಾತು ಕೇಳು, ಇವಳ ಮಾತನ್ನ ನಂಬೇಡ ಅಂತ ಹೇಳಿ ತಾನು ತೊಗೊಂಡೋಗಿ ಕೊಟ್ಟಿದ್ದು. ಆನಂತರ ಅದನ್ನು ಸಾಧನ ದೊಡ್ಡಪ್ಪ ಆಗಿದ್ದು ಸುಟ್ಟು ಹಾಕಿದ್ದು, ಇಲ್ಲಾಂದರೆ ಕಾಲೋನಿ ಜನಕ್ಕೆ ತೊಂದರೆ ಕೊಡ್ತೀನಿ ಅಂದಿದ್ದು, ಅವ್ರಿಗೋಸ್ಕರ ಈ ಕಡೆ ಜೊತೆಗೆ ಮಂತ್ರಗಿರಿ ಸಿಕ್ಕಿದ್ರೆ ಜನಕ್ಕೆಲ್ಲ ಒಳ್ಳೇದು ಮಾಡ್ಬೋದು ಅನ್ನೋ ಕಾರಣಕ್ಕೆ ಈ ಕಡೆ ಅದನ್ನು ಅವ್ರಿಗೆ ವಹಿಸ್ಕೊಟ್ಟು ತನ್ನ ಕೈಯಾರೆ ತಾನೇ ಸುಟ್ಟಾಕಿದ್ದು. ಇದು ಎಲ್ಲವನ್ನ ಕೂಡ ಸುಮನ ಎಕ್ಸ್ಪ್ಲೇನ್ ಮಾಡ್ತಾಳೆ. ನನ್ನ ಜಾಗದಲ್ಲಿ ಇದ್ದಿದ್ರೆ ನೀನೇನು ಮಾಡ್ತಿದ್ಯಾ ವಿಜಯಮ್ಮ ಅಂತ ಕೇಳ್ತಾರೆ. ನಂತರ ಇವಳ ಮಾತನ್ನ ನಂಬೇಡ ಅಂತ ಮತ್ತೆ ಸಾಧನ ಹೇಳ್ತಿದ್ದಾಗೆ ಮತ್ತೊಂದು ಕಪಾಳಕ್ಕೆ ಬಾರಿಸ್ತಾರೆ. ಇನ್ನು ನಿನ್ನ ಆಟ ನಡೆಯೋದಿಲ್ಲ, ಸುಮ್ಮನೆ ವಿನಾಕಾರಣ ಎಲ್ಲ ಆಟನೂ ಆಡಬೇಡ, ಯಾಕಂದರೆ ಫುಲ್ ಸ್ಟಾಪ್ ಇಡುವುದಕ್ಕೆ ನಾನಿರೋದು. ಇಷ್ಟು ದಿನ ಮನೆ ಸೊಸೆ, ನನ್ನ ಮನೆ ಹಾಗೆ ಹೀಗೆ ಅಂತ ತುಂಬ ಸಾವಧಾನದಲ್ಲಿ ಎಲ್ಲರನ್ನೂ ಕೂಡ ಸಹಿಸ್ಕೊತಿದ್ದೆ. ಇನ್ನೇನೇ ಇದ್ರೂ ಅಲ್ಲಲ್ಲೇ ಕೊಡ್ತಾ ಇರೋದಷ್ಟೇ. ಯಾವುದೇ ಕಾರಣಕ್ಕೂ ನಿನ್ನನ್ನು ಜೈಲು ಕಳಿಸಿ ಬಿಡುವುದಿಲ್ಲ, ಕಳಿಸಿ ಕಳಿಸ್ತೀನಿ ಅಂತ ಸುಮ್ಮನೆ ಹೇಳ್ತಾಳೆ. ನಂತರ ಅಲ್ಲಿಂದ ಹೋಗ್ತಿದ್ದಾಗೆ ಈ ಕಡೆ ಸಾಧನಗೆ ಮತ್ತೊಂದು ಶಾಕ್ ಆಗ್ತಿದೆ. ಈ ಕಡೆ ಸುಪ್ರೀತಾ ಪಂಚಾಂಗದ ಜೊತೆ ಬರ್ತಾರೆ. ಸಾರಿ, ಸುಪ್ರೀತಾ ಅಲ್ಲ, ಸೀತಾವಲ್ಲಭ ಖ್ಯಾತಿಯ ಗೆಸ್ಟ್ ಪಂಚಾಂಗದ ಜೊತೆ ಬರ್ತಾರೆ. ಬರ್ತಿದ್ದಾಗೆ ಮೈಥಿಲಿನ ನೋಡಿ ಈ ಕಡೆ ಸಾಧನಾಗೆ ಶಾಕ್ ಆಗುತ್ತೆ. ನಂತರ ನಿನ್ನ ಎಲ್ಲ ಮುಖವಾಡ ಕೂಡ ಇದರಲ್ಲಿ ರೆಕಾರ್ಡ್ ಆಗಿದೆ, ನೀನು ಈ ರೀತಿ ಅಂತ ಅಂದ್ಕೊಂಡಿರಲಿಲ್ಲ, ಇದನ್ನೆಲ್ಲ ಮೊದಲು ಎಲ್ರಿಗೂ ಕೂಡ ತೋರಿಸಿ ನೀನು ಎಂಥವಳು ಅಂತ ಸಾಬೀತು ಮಾಡ್ತೀನಿ ಅಂತಂದರೆ ದಯವಿಟ್ಟು ಇಂಥ ಕೆಲಸ ಎಲ್ಲ ಮಾಡಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದೆ. ಹೌದಾ, ಇದು ಯಾವುದನ್ನು ಮಾಡಬಾರ್ದು ಅಂದರೆ ಒಂದು ವಿಡಿಯೋ ರಿಲೀಸ್ ಆಗಬಾರ್ದು ಅಂದರೆ ನಾವು ಹೇಳ್ದಾಗ ಮಾಡಬೇಕು. ನೀನು ನಿನ್ನ ಮಗಳ ಬರ್ಡೇ ಮಾಡಬಾರ್ದು ಅಂತಾರೆ. ನನ್ನ ಮಗಳ ಬರ್ಡೇ ನಾನು ಮಾಡಬಾರ್ದು ಅಂತ ಇಲ್ಲ, ನೀನು ಯಾವುದೇ ಕಾರಣಕ್ಕೂ ನಿನ್ನ ಮಗಳ ಬರ್ಡೇ ಮಾಡಬಾರ್ದು. ಸುಮನ ಮತ್ತು ತೀರ್ಥ ನಿನ್ನ ಮಗು ಬರ್ಡೇನ ಮಾಡಬೇಕು. ನಿಜ ಹೇಳಬೇಕು ಅಂದರೆ ನಿನಗಿಂತ ಅವ್ರಿಗೆ ಯೋಗ್ಯತೆ ಇದೆ, ನೀನು ಅಮ್ಮ ಆಗೋಕ್ಕೂ ಲಾಯಕ್ಕಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು, ಇನ್ನೇನು ಮಾಡೋದು. ಒಳಗಡೆ ಬರ್ತಿದ್ದಾಗ ಈ ಕಡೆ ಬಿಗ್ ಟ್ವಿಸ್ಟ್ ಕೊಡ್ತಾರೆ ಅಂತ ಸಾಧನ ಹಾಗೆ ಮೈಥಿಲಿ ಹೇಳ್ತಾರೆ. ಇವತ್ತು ಸುಮನ ಮತ್ತು ತೀರ್ಥಗೆ ಸಾಧನ ಅವರು ಒಂದು ಸರ್ಪ್ರೈಸ್ ಕೊಡ್ತಿದ್ದಾರೆ ಅಂತಾರೆ. ಹೌದು, ಇವತ್ತು ನಾನು ಧೃತಿ ಪುಟ್ಟ ಬರ್ಡೇಗೆ ಕೇಕ್ ಕಟ್ ಮಾಡಿಸೋದಿಲ್ಲ, ಇವತ್ತು ತೀರ್ಥ ಮತ್ತು ಸುಮನಾನೇ ಕೇಕ್ ಕಟ್ ಮಾಡಿಸ್ತಾರೆ ಅಂತದಾಗಿ ಏನಣ್ಣ ಇದಲ್ಲ ಅಂತ ಹೇಳ್ತಿದ್ರೆ ನನಗೂ ಗೊತ್ತಿಲ್ಲ, ನಿಮ್ಮ ಅದಕ್ಕೇನೆ ನಿಮಗೆ ಬಿಗ್ ಸರ್ಪ್ರೈಸ್ ಕೊಡ್ತಿರೋದು ಅಂತ ಹೇಳ್ತಾರೆ. ನಂತರ ಈ ಕಡೆ ಸುಮನಾಗ ಅರ್ಥ ಆಗೋದಿಲ್ಲ, ಮೈಥಿಲಿ ಸುಮ್ಮನಿರು ಅಂತ ಹೇಳ್ತಾರೆ. ಫೈನಲಿ ತೀರ್ಥ ಮತ್ತು ಸುಮನ ಇಬ್ಬರು ಕೂಡ ಸೇರಿಕೊಂಡು ಧೃತಿ ಪುಟ್ಟ ಕೇಕ್ ಕಟ್ ಮಾಡಿಸ್ತಾರೆ. ಈ ಕಡೆ ಸಾಧನಾಗಿ ಇಷ್ಟ ಇಲ್ಲ, ಬಟ್ ಏನೂ ಕೂಡ ಮಾಡೋಕ್ಕಾಗಲ್ಲ. ನಂತರ ಈ ಕಡೆ ಮೈಥಿಲಿ ಖಂಡಿತ ಎಲ್ಲ ಕೂಡ ಒಳ್ಳೇದಾಗೇ ಆಗುತ್ತೆ ಸುಮನ ಅಂತ ಹೇಳಿ ಕಳಿಸಿರ್ತಾರೆ. ನಂತರ ಎಲ್ಲ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಕೂಡ ಮುಗಿಯುತ್ತೆ. ನಂತರ ಈ ಕಡೆ ಸಾಧನಾಗಿ ಬಂದಿದ್ದೆ ಚೋಕ್ ಕೊಡ್ತಿದ್ದಾರೆ. ಈ ಒಂದು ಪಂಚಾಂಗ ಮಾಡಿರೋ ಫೋನಲ್ಲಿ ವಿಡಿಯೋ ರೆಕಾರ್ಡೇ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ನಿನ್ನ ಆಟ ಖಂಡಿತ ಬಯಲು ಮಾಡ್ತಾಳೆ, ಸುಮ್ಮನಾಗೋಸ್ಕರ ಸುಮ್ಮನಿದ್ದೀನಿ ಅಂತ ಹೇಳಿ ಆ ಕಡೆ ಸುಮನಾಗೂ ಕೂಡ ನಿನ್ನ ಮಗು ನಾಮಕರಣಕ್ಕೆ ನನ್ನನ್ನು ಕರಿಬೇಕು, ಒಳ್ಳೆಯವ್ರಿಗೆ ಎಂದು ಕೂಡ ಒಳ್ಳೇದೇ ಆಗತ್ತೆ ಅಂತಾರೆ. ಜೊತೆಗೆ ನೋಡು ಪಂಚಾಂಗ, ಸಾಧನೆಯಿಂದ ತುಂಬಾ ಅಪಾಯ ಇದೆ ಸುಮನಾಗೆ, ನೀನು ಯಾವತ್ತೂ ಕೂಡ ಅವ್ರ ಜೊತೆನೇ ಇದ್ದು ಎಲ್ಲನೂ ಕೂಡ ನೋಡ್ಕೋಬೇಕು ಅಂದಾಗ ಸುಮನಕ್ಕಂಗೆ ಏನೂ ಕೂಡ ಆಗ್ತಿರೋ ರೀತಿ ನಾನು ನೋಡ್ಕೋತೀನಿ ಮೈಥಿಲಿ ಅಮ್ಮ ಅಂತ ಹೇಳ್ತಾರೆ. ಫೈನಲಿ ಗೆಸ್ಟ್ ಮನೆಯಿಂದ ಹೋದರೆ ಈ ಕಡೆ ಮತ್ತೆ ಕಾತ್ಯಾಯಿನಿ ಆಟ ಶುರುವಾಗ್ತದೆ. ಈ ಕಡೆ ಕಾತ್ಯಾಯಿನಿ ಅವರಂತೂ ಅವತ್ತು ಅವ್ರ ಮಗಳು ಕೂಡ ಬರ್ಡೇ, ಇವತ್ತು ನನ್ನ ಮಗಳು ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅಂತ ನಾನು ಸಂಕಟ ಪಡ್ತಿದ್ದೀನಿ. ನನ್ನ ಮಗಳು ಬರ್ಡೇಗೆ ನಾನು ಹೂನಾರ ಹಾಕ್ತಿದ್ರೆ ಅವ್ರ ಫೋಟೋಗೆ ಅಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಅವ್ರು ನೆಮ್ಮದಿ ಆಗಿರೋದಕ್ಕೆ ನಾನು ಬಿಡುವುದಿಲ್ಲ, ಬಲಿ ತಗೊಂಡೇ ತಗೋತೀನಿ ಶತಸಿದ್ಧ ಅಂತ ಹೇಳ್ತಿದ್ದಾರೆ. ಫೈನಲಿ ಈ ಕಡೆ ನೋಡಿದ್ರೆ ಸುಮ್ಮನೆ ಹೊರಗಡೆ ಬಂದಿದ್ದಾಳೆ ಮಾರ್ಕೆಟ್ ಹತ್ರ. ಅಲ್ಲಿ ಯಾರೋ ಜಯರಾಮ್ ಅವ್ರನ್ನ ಅಟ್ಟಾಡಿಸ್ಕೊಂಡು ಓಡ್ತಿದ್ದಾರೆ. ರೌಡಿಗಳು ಅವ್ರ ಹಿಂದೆ ಬಂದಿದ್ದಾರೆ. ಈ ಕಡೆ ಡ್ಯಾಶ್ ಹೊಡೆದೇ ಬಿಡ್ತಾರೆ ಸುಮನಾಗೆ. ಸುಮ್ಮನೆ ನೋಡಿದ್ದೆ ಗಾಬರಿ ಆದಂಥ ಜೈ ಹಿಂದೆ ಬರ್ತಿರೋ ರೌಡಿಗಳನ್ನ ನೋಡಿ ಹಾಗೆ ಎಸ್ಕೇಪ್ ಆಗ್ತಿದ್ದಾರೆ. ಏನಿದು ಭಾವ ಅಂತ ಅಂದ್ಕೊಂಡ್ರೆ ರೌಡಿಗಳು ಹೋಗ್ತಿರೋದು ನೋಡಿ ಸುಮನಾಗೂ ಕೂಡ ಗಾಬರಿ ಆಗುತ್ತೆ. ನಂತರ ಈ ಕಡೆ ಕಾತ್ಯಾಯಿನಿ ಕೂಡ ಅಲ್ಲೇ ಇರ್ತಾರೆ. ಅವರನ್ನು ನೋಡುತ್ತೆ ಇದನ್ನೆಲ್ಲ ಮಾಡಿಸ್ತಿರೋದು ಚಿಕ್ಕಮ್ಮ ಅಂತಾನೆ ಅನ್ಕೋತಿದ್ದಾಳೆ. ಹಾಗಿದ್ರೆ ಇದೆಲ್ಲವೂ ಕೂಡ ಪ್ರೀ ಪ್ಲ್ಯಾಂಡ ಅಥವಾ ಯಾರು ಜಯರಾಮ್ ಹಿಂದೆ ಬಿಟ್ಟಿರೋದು? ಈ ಕಡೆ ಅವರು ಕೂಡ ಯಾರಿಗೋ ಕಾಲ್ ಮಾಡಿ ಯಾವುದೇ ಕಾರಣಕ್ಕೂ ಬದುಕಿರಬಾರ್ದು ಅಂತ ಕೂಡ ಹೇಳಿದರು. ಹಾಗಿದ್ರೆ ಇಲ್ಲಿ ಸುಮನ ಕಾತ್ಯಾಯಿನಿ ಅವ್ರನ್ನ ಅಂದರೆ ಗಿಣಿರಾಮದ ಆಯಿ ಸಾಹೇಬ್ನ ಭೇಟಿ ಮಾಡಿದ್ದಾಗೆ ಹೋಯಿತು. ಇಷ್ಟು ದಿನ ಕಣ್ಣಿಗೆ ಬೀಳ್ದಿದ್ದಂತಹ ಕಾತ್ಯಾಯಿನಿ ಇವತ್ತು ಸುಮನ ಕಣ್ಣಿಗೆ ಬಿದ್ದಿದ್ದಾಯಿತು. ಹಾಗಿದ್ರೆ ಪ್ರಾಣಾಪಾಯದಲ್ಲಿರ್ತಕ್ಕಂಥ ಜಯರಾಮ್ ಅವ್ರನ್ನ ಸುಮನಾನೇ ಬಂದು ಅವರನ್ನು ಕಾಪಾಡ್ತಾರ? ಮನೇಲಿ ಮತ್ತೊಂದು ಹಂಗಾಮ ಶುರುವಾಗುತ್ತಾ ಅಥವಾ ಕಾತ್ಯಾಯಿನಿ ಅವ್ರನ್ನ ಕರ್ಕೊಂಡು ಬರ್ತಾರ? ಮನಸ್ಸನ್ನು ಬದಲಾಯಿಸ್ತಾರ? ಮತ್ತೆ ಈ ಕಡೆ ಸುಭಾಷ್ನ ಅವರ ಮಗಳಿಗೆ ತನ್ಕೋಬೇಕು ಅನ್ನೋ ಪ್ರಪೋಸಲ್ ಮುಂದೆ ಹೋಗುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.